ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಈಗ ತಾನೇ ಸುಮಾರು ಐದರಿಂದ ಆರು ದಿನ ಆಯಿತು ಪುಷ್ಪ ಟು ರಿಲೀಸ್ ಆಗಿ. ಈ ಒಂದು ಫಿಲ್ಮ್ ಕೆಲವು ಜನ ನೋಡಿರ್ತಾರೆ, ಇನ್ನು ಕೆಲವು ಜನ ನೋಡೇ ಇಲ್ಲ. ಕೆಲವು ಜನ ಬೈತಾ ಇದ್ದಾರೆ, ಇನ್ನು ಕೆಲವು ಜನ ಹೊಗಳ್ತಾ ಇದ್ದಾರೆ. ಹೊಗಳೋದಕ್ಕೆ ಕಾರಣ ಏನಂದ್ರೆ, ಬೇರೆ ರಾಜ್ಯದ ಫಿಲ್ಮ್ ಇದೆಲ್ಲ ಹೊಗಳಲೇಬೇಕು. ಕೆಲವು ಜನ ಕರ್ನಾಟಕದ ಕನ್ನಡ ಫಿಲ್ಮ್ ರಿಲೀಸ್ ಆತಂದ್ರೆ ಕೆಲವು ಜನ ಬಗಳ್ತಾ ಇರ್ತಾರೆ. ಒಂದು ವೀಕ್ಷಕರೇ, ಬಗಳಿ ಆ ಒಂದು ಮೂವಿಯನ್ನ ಕೆಟ್ಟ ರಿವ್ಯೂ ಮಾಡಿ ತೆಳಗೆ ಇಳಿಸಿಬಿಡ್ತಾರೆ. ಇಂಥ ಒಂದು ಕೆಟ್ಟ ಜನ ಇದಾರಲ್ಲ, ನಮ್ಮ ಒಂದು ಕರ್ನಾಟಕ ಜನರಿಗೆ ಕರ್ನಾಟಕ ಜನರೇ ಬಳಸೋದಿಲ್ಲ ಅಂದಮೇಲೆ ಬೇರೆ ರಾಜ್ಯದವ್ರು ಯಾವ ರೀತಿ ಬಳಸ್ತಾರೆ ನೀವೇ ಹೇಳಿ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ಒಂದು ನಾಲ್ಕರಿಂದ ಐದು ದಿನ ಆಯಿತು ರಿಲೀಸ್ ಆಗಿ, ಇದ್ರದ್ದು ಎಷ್ಟು ಕಲೆಕ್ಷನ್ ಆಗಿದೆ, ಮೊದಲನೇ ದಿನದಂದು ಎಷ್ಟು ಸಂಪಾದನೆ ಮಾಡಿದೆ, ಎರಡನೇ ದಿನದಂದು ಎಷ್ಟು ಸಂಪಾದನೆ ಮಾಡಿದೆ, ಮೂರನೇ ದಿನದಂದು ಎಷ್ಟು ಸಂಪಾದನೆ ಮಾಡಿದೆ ಈ ಒಂದು ಫಿಲ್ಮು, ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಈ ಒಂದು ಕೆ ಜಿ ಎಫ್ಗೆ ಈ ಒಂದು ಪುಷ್ಪ ಟು ಹೋಲಿಸ್ತಾ ಇದ್ದಾರೆ. ಆ ರೀತಿ ಯಾರು ಕೂಡ ಮಾಡಕ್ ಹೋಗಬೇಡಿ. ಯಾಕಂದ್ರೆ K B K G F ಇದೆಯಲ್ಲ, ಅದರಷ್ಟು ಮೀರಿಸುವಂಥ ಶಕ್ತಿ ಯಾವುದೇ ಫಿಲ್ಮಿಗೆ ಇಲ್ಲ, ಬರೋದಿಲ್ಲ, ಇನ್ನು ಮುಂದೆ ಬರೋದಿಲ್ಲ. ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಕೆ ಜಿ ಎಫ್ ಎಲ್ಲಿದೆ ಅಂತ ನಿಮಗೆ ಗೊತ್ತೇ ಇಲ್ಲ. ಆದಷ್ಟು ನೋಡಿ ಸ್ನೇಹಿತರೆ, ಈ ಒಂದು ಕನ್ನಡ ಇಂಡಸ್ಟ್ರಿನ ಬೆಳೆಸಬೇಕು, ಅದು ನಮ್ಮ ಕರ್ತವ್ಯ ಆಗಿರತ್ತೆ. ಅದನ್ನು ಬಿಟ್ಟು ಬೇರೆ ರಾಜ್ಯದಿಂದ ಫಿಲ್ಮ್ ಏನಾದರೂ ರಿಲೀಸ್ ಆತಂದ್ರೆ ಹಬ್ಬ ಮಾಡೋದು, ನಮ್ಮ ಒಂದು ಕರ್ನಾಟಕ ಫಿಲ್ಮ್ ಏನಾದರೂ ರಿಲೀಸ್ ಆತಂದ್ರೆ ಅದನ್ನು ಮರ್ಯಾದೆ ತಗೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅಂಥ ಹಲಕಟ್ಟಿಗಿರಿ ಕೆಲಸ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಒಂದು ಕುಟುಂಬ ಇದ್ದಾಗೆ, ನಮ್ಮ ಒಂದು ಕರ್ನಾಟಕ ಒಂದು ವೀಕ್ಷಕರ, ಅದೊಂದು ಕುಟುಂಬ ಇದ್ದಂಗೆ. ಆ ಒಂದು ಕುಟುಂಬದಲ್ಲಿ ನಾವು ಬೆಳೆಸ್ಬೇಕು. ನಾವು ಬೆಳೆಸಲಿಲ್ಲ ಅಂದರೆ ಬೇರೆದವ್ರು ಬೆಳೆಸೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಬನ್ನಿ ಅಂದ್ರೆ ಈ ಒಂದು ಪುಷ್ಪಾಟ್ಲಿ ಎಷ್ಟು ಗಳಿಕೆ ಆಗಿದೆ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ತಿಳಿಸ್ತಾ ಇರೋದು. ನಾನು ಯಾವ ರೀತಿ ಕಾರಣಕ್ಕೂ ಕೆಟ್ಟದಾಗಿ ರಿವ್ಯೂ ಮಾಡ್ತಾ ಇಲ್ಲ. ಕರ್ನಾಟಕ ಜನರು ಕರ್ನಾಟಕ ಫಿಲ್ಮ್ ನೋಡೋದು ಬಿಟ್ಟು ಬೇರೆ ರಾಜ್ಯದವ್ರು ಬತ್ತಂದ್ರೆ ತುಂಬ ಒಳ್ಳೆ ರೀತಿಯಲ್ಲಿ ನೋಡ್ತಾ ಇರೋದ ನೋಡ್ತಿರ್ತಾರೆ. ಆದಷ್ಟು ನಮ್ಮ ಒಂದು ಕರ್ನಾಟಕ ಫಿಲ್ಮನ್ನು ಬೆಳೆಸಿ, ನಮ್ಮ ಒಂದು ಕರ್ನಾಟಕ ಕನ್ನಡ ಫಿಲ್ಮನ್ನು ಬೆಳೆಸಿ ಅಂತ ಹೇಳ್ತಾ ಇರೋದು. ನೋಡಿ ಸ್ನೇಹಿತರೆ, ನಮ್ಮೊಂದು ಕೆ ಜಿ ಎಫ್ಗೆ ಸಂಬಂಧಪಟ್ಟಂತೆ ಈ ಒಂದು ಪುಷ್ಪ ಟು ಹೋಲಿಸ್ತಾ ಇದ್ದಾರೆ. ಆ ರೀತಿ ಯಾರು ಕೂಡ ಮಾಡೋಕೋಬೇಡ. ಎಷ್ಟೆಷ್ಟು ಯಾವ ರೀತಿ ಯಾವ ಒಂದು ದಿನದಂದು ಎಷ್ಟು ಗಳಿಕೆ ಆಗಿದೆ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ ಈ ಒಂದು ಪುಷ್ಪ ಟು ಮೂವಿ. ಇಲ್ಲಿ ಮೊದಲನೇ ದಿನ ಎಷ್ಟು ಗಳಿಕೆ ಆಗಿದೆ, ಸುಮಾರು ಐದರಿಂದ ಆರು ಭಾಷೆದಲ್ಲಿ ಈ ಒಂದು ಫಿಲ್ಮ್ ರಿಲೀಸ್ ಆಗಿರತ್ತೆ. ಪುಷ್ಪ ಟು ಇದೆಲ್ಲ ಐದು ಭಾಷೆಯಲ್ಲಿ ರಿಲೀಸ್ ಆಗಿದೆ. ಈ ಒಂದು ಐದು ಭಾಷೆಯಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಇಲ್ಲಿ ಮೊದಲನೇದಾಗಿ ಹಿಂದಿ ಭಾಷೆಗೆ ಸಂಬಂಧಪಟ್ಟಂತೆ ಅರವತ್ತೇಳು ಕೋಟಿ ಗಳಿಕೆ ಆಗಿರತ್ತೆ. ತೆಲುಗು ಭಾಷೆಯಲ್ಲಿ ಎಂಬತ್ತೈದು ಕೋಟಿ ಗಳಿಕೆ ಆಗಿರತ್ತೆ. ತಮಿಳು ಭಾಷೆಯಲ್ಲಿ ಏಳು ಕೋಟಿ ಗಳಿಕೆ ಆಗಿರತ್ತೆ. ನಮ್ಮ ಕರ್ನಾಟಕ ಒಂದು ಕೋಟಿ ಈ ರೀತಿಯಾಗಿರತ್ತೆ. ಮಲಯಾಳದಲ್ಲಿ ಐದು ಕೋಟಿ. ಇಷ್ಟೊಂದು ನೋಡಿ ಸ್ನೇಹಿತರೆ, ಈ ಒಂದು ಕೆ ಜಿ ಎಫ್ ಮತ್ತು ಪುಷ್ಪ ಟು ಇದೆಯಲ್ಲ, ಮೊದಲೇ ದಿನದಂದು ಎಷ್ಟು ಗಳಿಕೆ ಆಗಿತ್ತು ಅದನ್ನ ಸ್ವಲ್ಪ ನೋಡಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಕೆ ಜಿ ಎಫ್ ರಿಲೀಸ್ ಆಗಿತ್ತು. ಈ ಒಂದು ಪುಷ್ಪ ಟು ಮೊದಲನೇ ದಿನ ಎಷ್ಟು ರಿಲೀಸ್ ಆಗಿ ಎಷ್ಟು ಗಳಿಕೆ ಆಗಿತ್ತು ಅಂದ್ರೆ, ಪುಷ್ಪ ಟು ಎಷ್ಟು ಗಳಿಕೆ ಮಾಡಿದೆ ಅಂದ್ರೆ ಮೊದಲನೇ ದಿನ ಒಂದೂರ ಅರವತ್ತೈದು ಕೋಟಿ ಗಳಿಕೆ ಆಗಿರತ್ತೆ. ಅದೇ ರೀತಿಯಾಗಿ ಕೆ ಜಿ ಎಫ್ ಟು ಇದೆಯಲ್ಲ ಸಿನಿಮಾ ಒಂದೂರ ಹದಿನಾರು ಕೋಟಿ ಗಳಿಕೆ ಆಗಿದೆ ಅಂತ ಈ ಒಂದು ಆರ್ಟಿಕಲ್ ಪ್ರಕಾರ ತಿಳಿಸ್ಕೊಡ್ತಿದ್ದಾರೆ. ಆಗಲೇ ತಿಳಿಸ್ಕೊಟ್ಟಂತೆ ಮೊದಲನೇ ದಿನದಂದು ನಿಮಗೆ ಕನ್ನಡ ಭಾಷೆ ಬೇರೆ ಬೇರೆ ಭಾಷೆಗೆ ಸಂಬಂಧಪಟ್ಟಂತೆ ಪುಷ್ಪ ಟು ಇದೆಯಲ್ಲ, ಐದು ಭಾಷೆಗಳು ರಿಲೀಸ್ ಆಗಿತ್ತು. ಮೊದಲನೇ ದಿನ ತೆಲುಗುದಲ್ಲಿ ಎಂಬತ್ತ ಐದು ಕೋಟಿ ಗಳಿಕೆ ಆಗಿದೆ, ತಮಿಳಿನಲ್ಲಿ ಸುಮಾರು ಏಳು ಕೋಟಿ ಗಳಿಕೆ ಆಗಿರತ್ತೆ. ಅದೇ ರೀತಿಯಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಕೋಟಿ ಗಳಿಕೆ ಆಗಿದೆ, ಮಲಯಾಳದಲ್ಲಿ ಐದು ಕೋಟಿ, ಅದೇ ರೀತಿಯಾಗಿ ಇನ್ನು ಹಾ ಹಿಂದಿ ಭಾಷೆಯಲ್ಲಿ ಸುಮಾರು ಅರವತ್ತೇಳು ಕೋಟಿ ಇಷ್ಟು ಗಳಿಕೆ ಆಗಿರತ್ತೆ. ಆದಷ್ಟು ನೋಡಿ ಸ್ನೇಹಿತರೆ, ಎಲ್ಲ ಒಂದು ಕರ್ನಾಟಕ ಜನರಿಗೆ ಹೇಳೋ ಹೇಳೋದೇನಂದರೆ ನಮ್ಮ ಒಂದು ಕನ್ನಡ ಒಂದು ಇಂಡಸ್ಟ್ರಿ ಇದೆಯಲ್ಲ, ಅದು ಬೆಳೆಸಬೇಕು, ನಮ್ಮ ಒಂದು ಕರ್ತವ್ಯ ಆಗಿರತ್ತೆ. ನಾವು ಅದನ್ನು ಬೆಳೆಸಬೇಕು, ನೋಡಬೇಕು, ಅದನ್ನು ನಮ್ಮ ಒಂದು ಕರ್ತವ್ಯ ಆಗಿರತ್ತೆ. ಆದಷ್ಟು ಅದನ್ನು ಬಿಟ್ಟು ಬೇರೆ ರಾಜ್ಯ ಫಿಲ್ಮ್ ಬತ್ತಂದರೆ ಹಬ್ಬ ಮಾಡೋದು, ನಮ್ಮ ಒಂದು ಕರ್ನಾಟಕ ಫಿಲ್ಮ್ ರಿಲೀಸ್ ಆತಂದರೆ ಮೂಸಿ ನೋಡಲ್ಲ, ಆ ರೀತಿ ಮಾಡೋಕೆ ಹೋಗಬೇಡಿ ದಯವಿಟ್ಟು. ಯಾಕಂದ್ರೆ ನಮ್ಮದು ಕುಟುಂಬ ಆಗಿರತ್ತೆ ಅದು. ಈ ಒಂದು ಕುಟುಂಬ ಬೆಳೆಸ್ಕೋದು ನಮ್ಮ ಕೈಲಿರತ್ತೆ, ಅದನ್ನು ಬೆಳೆಸೋದು ನಮ್ಮ ಕೈಲಿರತ್ತೆ. ಕರ್ನಾಟಕ ಜನರು ಆದಷ್ಟು ಅರ್ಥ ಮಾಡ್ಕೋಬೇಕು.